ಸ್ವಾಮಿ ಮಾಡೆ, ಸ್ವಾಮಿ ಮಾಡು, ವರ ಕೊಡಪ್ಪ.
ಹಾಯ್, ಹಲೋ, ನಮಸ್ತೆ, welcome back to Madhu Bhargavi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮತ್ತು ಮಧು ಜೀವನದ ಮುಖ್ಯವಾದ ದಿನ ಏನಪ್ಪ ಅಂದರೆ, ನಾವಿಬ್ಬರು ಅಪ್ಪ ಅಮ್ಮ ಅಂತ ಕರೆಸ್ಕೊಂಡಿದ್ದ ದಿನ, ನಮ್ಮ ಮಗಳು ಹುಟ್ಟಿದ ದಿನ. ಈ ದಿನನ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಯಾರೂ ಮರೆಯೋಲ್ಲ ಅನಿಸುತ್ತೆ, ಅವ್ರ ಮಕ್ಕಳು ಹುಟ್ಟಿದ ದಿನನ. ಸೊ ಇವತ್ತು ನನ್ನ ಮಗಳಿಗೆ ಒಂದು ವರ್ಷ ಆಯಿತು. ಒಂದು ವರ್ಷ ಹೇಗೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ಕಂದ. ಹ್ಯಾಪಿ ಬರ್ಡೇ ನಿಶುಮಾ. ಆ ಮಾದಪ್ಪ ನಿನಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಕಂದ. ನಾವು ನಮ್ಮ ಮನೆ ಹತ್ರನೇ ಇರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ನೋಡ್ಬೋದು ನೀವು, ತುಂಬ ಜನ ಇದ್ದಾರೆ. ನಮ್ಮ ಮನೆ ಹತ್ರ ಅಂತೂ ಇದು ತುಂಬ ಜನ ಇರ್ತಾರೆ. ಗುರುವಾರ ಬೇರೆ ಆಗಿತ್ತು, ಅದರಿಂದ ತುಂಬ ಜನ ಇದ್ದರು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದೇವರು ಮೂರ್ತಿ ಅಂತ ಹೇಳಿ.
ಸ್ವಾಮಿ ಮಾಡೆ, ಸ್ವಾಮಿ ಮಾಡು, ವರ ಕೊಡಪ್ಪ. ವರ ಕೊಡೋದು ಹೆಂಗೆ ಕೇಳು. ನಿಶು, ಒಂದು ವರ ಕೊಡಪ್ಪ.
ನೀವೇ ನೋಡಿದ್ರಲ್ಲ ಎಷ್ಟು ಮುದ್ದಾಗಿ ಕೇಳ್ಕೊತಾಳೆ ಅಂತ ಹೇಳಿ. ಸೊ ಅವಳು ಹಾಗೆ ದೇವ್ರನ್ನ ನೋಡಿದ ತಕ್ಷಣ ನಾವು ಕೈ ಮುಗಿ ಅಂತ ಹೇಳಿದ್ದೇ ಇದ್ರೂ ಕೈ ಮುಗಿತಾ ಇರ್ತಾಳೆ ಅವಳು. ಹಾಗೆ ನಿಶು ಬರ್ಡೇ ದಿನ ನಾವು ನಮ್ಮ ಕೈಲಾದಷ್ಟು ಜನಕ್ಕೆ ಊಟ ಕೊಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಅದಕ್ಕೆ ಮಧು ಅದಕ್ಕೆ ಸ್ವೀಟ್ಸ್ನೆಲ್ಲ ಹಾಕ್ತಾಯಿದ್ರು ಕವರ್ ಒಳಗಡೆ ಊಟದ ಜೊತೆಗೇನೆ. ಅಲ್ಲಿ ಒಂದು ಅಜ್ಜಿ ನಿಶುಮಾಗೆ ಎಷ್ಟು ಚೆನ್ನಾಗಿ ಹಾರೈಸಿದ್ರು ಗೊತ್ತಾ, ದೃಷ್ಟಿ ಎಲ್ಲ ತೆಗೆದ್ರು, ತುಂಬಾ ಖುಷಿ ಆಯಿತು. ಹಾಗೆ ನಿಶುಮಾಗೆ ನಮ್ಮವ್ರಿಗಿಂತ ಬೇರೆಯವರೇ ಪ್ರೀತಿ ತೋರಿಸೋದು ತುಂಬ ಜಾಸ್ತಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲೇ ಆಗಿರ್ಬೋದು, ಯಾವುದಾದ್ರೂ ಪೋಸ್ಟ್ ಹಾಕಿದ್ರೆ ಎಷ್ಟು ಚಂದ ಮೆಸೇಜ್ ಮಾಡ್ತಾರೆ ಅವಳಿಗೆ, ಎಷ್ಟು ಮುದ್ದು ಮುದ್ದಾಗಿ ಕಮೆಂಟ್ಸ್ಗಳು ಕೊಡ್ತಾರೆ. ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. ಏನು ಹೇಳೋದು, ನಿಮ್ಮ ಕಮೆಂಟ್ಸ್ಗೆಲ್ಲ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನೀವು ಕೂಡ ನಿಮ್ಮ ಮಕ್ಕಳ ಬರ್ಡೇ ಅಥವಾ ಏನೇ ನಿಮ್ಮ ವಿಶೇಷವಾದ ದಿನದಲ್ಲಿ ಯಾರಿಗಾದ್ರೂ ಒಂದು ಹೊತ್ತು ಊಟ ಕೊಡಿ. ಇಷ್ಟು ಜನಕ್ಕೆ ಅಷ್ಟು ಜನಕ್ಕೆ ಅಂತ ಏನೂ ಇಲ್ಲ, ನಿಮ್ಮ ಕೈಲಾದಷ್ಟು ಜನಕ್ಕೆ ಕೊಡಿ. ಒಂದು 5 ಜನಕ್ಕೆ, 10 ಜನಕ್ಕೆ, ನಿಮ್ಮ ಕೈಲಾದಷ್ಟು ಜನಕ್ಕೆ ಕೊಡಿ. ಅವರೆಲ್ಲ ಊಟ ಮಾಡಿ ನಿಮ್ಮ ಮಗುನ ಒಳ್ಳೆ ಮನಸ್ಸಿಂದ ಹಾರೈಸ್ತಾರೆ. ಇದು ನನ್ನ ಅಭಿಪ್ರಾಯ. ಎಲ್ಲರೂ ಹೀಗೆ ಮಾಡಬೇಕು ಅಂತೇನಿಲ್ಲ. ಸೊ ನನ್ನ ಅಭಿಪ್ರಾಯನ ನಾನು ಪುಟ್ಟ ಚಾನಲ್ನಲ್ಲಿ ಹೇಳ್ಕೊಳ್ಳೋಕೆ ಇಷ್ಟಪಟ್ಟಿದ್ದೀನಿ. ನಾವು ಏನೇ ಮಾಡಿದ್ರೂ ನಗ್ನಗ್ತಾ ಮಾಡಬೇಕು. ನಾವು ಅವ್ರಿಗೆ ಊಟ ಕೊಟ್ಟರು ನಗ್ನಗ್ತಾ ಕೊಡಬೇಕು ಅನ್ನೋದು ನನ್ನ ಭಾವನೆ.
ಹೊಟ್ಟೆ ತುಂಬಿರೋರಿಗೆ ಊಟ ಹಾಕೋ ಬದಲು ಹಸಿರೋರಿಗೆ ಊಟ ಹಾಕೋದೇ ನೀನು.
ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಿಶುಮಾನ ಅತ್ತೆ ಅಂಗಡಿ ಹತ್ರ ಬಿಟ್ಟು, ಸೊ ನಾವು ಅವಳಿಗೆ ಒಂದು ಡಾಲ್ ತರೋಣ ಅಂತ ಹೋದ್ವಿ. ಅವಳಿಗೆ ಇತ್ತೀಚೆಗೆ ಹುಲಿ ಗೊಂಬೆ ಅಂದರೆ ತುಂಬ ಇಷ್ಟ ಆಗಿದೆ. ಸೊ ತರೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅದು ಇರಲೇ ಇಲ್ಲ.
ಅದಕ್ಕೆ ಇನ್ನೊಂದ್ಸಲ ಸಿಕ್ತಾಗ ತಗೋಬೇಕು.
ಹ್ಞೂ ಕಣೆ, ನಾನು ಸಿಕ್ತಾಗ ಇನ್ನೊಬ್ರು ಹುಡುಗಿ ಸಿಕ್ಕಿಲ್ಲ, ಅವಳೇ ಮದುವೆ ಆಗ್ಬೇಕು. ನೀನು ಸಿಕ್ತೆ ಅಂತ ನೀನು ಆಗ್ಬಿಟ್ಟೆ ನೋಡು.
ಒಳ್ಳೆ ಮರದೇ ಕೊಟ್ರಿ.
ತಗಂದಲ್ಲ, ನಾನು ಕೊಡ್ತಾ ಇರ್ತೀನಿ, ನೀನು ಇಸ್ಕೊತಾ ಇರ್ಬೇಕು. ಬಾಲ್ ಕಾಟೇರ ಫಿಲಮ್ ರಿಲೀಸ್ ಆಗೈತೆ ಒಂದು. ಯಾಕೆ?
ಕಡೆಗೆ ಶಾಪ್ ಓನರು ಅಲ್ಲೇ ನಿಯರೆಸ್ಟ್ ಬೇರೆ ಶಾಪಲ್ಲಿ ಹೋಗಿ ಹುಲಿ ಡಾಲ್ನ ತಂದು ಕೊಟ್ಟರು. ಕೊಟ್ಟಾದಮೇಲೆ ಅವರು ಎಷ್ಟು ಪ್ರೈಸ್ ಹೇಳಿದ್ರು ಅಂದರೆ, ನಾವು ಮುಂಚೆ ನೋಡಿದ ಪ್ರೈಸು ಇವಾಗ ಹೇಳಿದ್ದು ಅವ್ರು ಹೇಳಿದ ಪ್ರೈಸ್ಗೂ ತುಂಬ ವ್ಯತ್ಯಾಸ ಇತ್ತು. ಎಷ್ಟು ಬಾರ್ಗಿನ್ ಮಾಡಿದ್ರೂ ಅವರು ಕಡಿಮೆನೇ ಮಾಡ್ಕೊತಾ ಇರಲಿಲ್ಲ. ಇಲ್ಲ ಇಲ್ಲ ಆಗಲ್ಲ, ಬೇರೆ ಕಡೆ ಶಾಪಿಂದ ತರಿಸ್ಕೊಟ್ಟಿದ್ದೀನಿ ನಿಮಗೋಸ್ಕರ, ರೆಗ್ಯುಲರ್ ಕಸ್ಟಮರ್ ಅಂತ ಹೇಳಿ ಅಂತ ಹೀಗೆ ಹೇಳ್ತಾ ಇದ್ರು. ಬಟ್ ಪ್ರೈಸ್ ಮಾತ್ರ ಕಡಿಮೆನೇ ಮಾಡ್ತಾ ಇರಲಿಲ್ಲ. ನೀವೆಲ್ಲ ಕಮೆಂಟ್ ಮಾಡಿ ಇದಕ್ಕೆ ನಾವು ಎಷ್ಟು ಕೊಟ್ಟಿರ್ಬೋದು ಪ್ರೈಸ್ ಅಂತ ಹೇಳಿಬಿಟ್ಟು. ಹಾಗೆ ಅಲ್ಲೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಡಾಲ್ಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ವೆರೈಟೀಸ್ ಆಫ್ ಡಾಲ್ಸ್, ಕಾರು, ನಿಮ್ಮ ಮಕ್ಕಳಿಗೆ ಯಾವ್ಯಾವ ಥರ ಟಾಯ್ಸ್ ಬೇಕು ಎಲ್ಲ ಥರ ಟಾಯ್ಸ್ ಕೂಡ ಅಲ್ಲಿ ಅವೈಲೇಬಲ್ ಇದೆ. ನಿಮಗೆ ಯಾರಿಗಾದರೂ ಈ ಶಾಪ್ದು ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತವಾಗ್ಲೂ ಕೂಡ ಆ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ. ಸೊ ಅಲ್ಲಿಂದ ಹಾಗೆ ಆ ಶಾಪ್ ಒಳಗಡೆ ಅವ್ರನ್ನ ಪರ್ಮಿಷನ್ ಕೇಳಿ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ಓಕೆ, ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹತ್ತಿ ಎಲ್ಲ ಫಿಲ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಫಿಲ್ ಮಾಡಿಸ್ಕೊತಾ ಇದ್ವಿ.
ಹಾಗೆ ಅಲ್ಲಿಂದ ಬರ್ತಾ ಫ್ರೈಡ್ ರೈಸ್ ತಿನ್ಕೊಂಡು ಬಂದ್ವಿ. ಹೀಗಿತ್ತು ನಮ್ಮ ಇವತ್ತಿನ ದಿನದ ವ್ಲಾಗ್ಸ್. ಹೋಪ್ ನೀವೆಲ್ಲ ಇಷ್ಟಪಟ್ಟಿರ್ತೀರ ಅಂತ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಫಾಲೋ ಮಾಡ್ತಾಯಿಲ್ಲ, ದಯವಿಟ್ಟು ಹೋಗಿ ಫಾಲೋ ಮಾಡಿ. Thanks for watching. Bye.